ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. ಸ್ನೇಹಿತರೆ, ನಾವೇನು ಈ ವಿಡಿಯೋ ಸರಣಿ ಮಾಡ್ತಾ ಇದೀವಿ ಫಾರ್ ಅಪ್ಕಮಿಂಗ್ ಎಕ್ಸಾಮ್ಸ್ ಗಳಿಗೆ ಜಿ ಕೆ ಪ್ರಶ್ನೆಗಳ ಸರಣಿ. ಸೊ ಇವತ್ತು ಆ, ಭಾರತದ ಸಂವಿಧಾನ ಮತ್ತು ಆಡಳಿತದ ಬಗ್ಗೆ ಡಿಸ್ಕಸ್ ಮಾಡೋಣ. ನಾವು ಮಾಡಿರ್ತಕ್ಕಂಥ ಈ ವಿಡಿಯೋ ಸರಣಿಯಲ್ಲಿ ಇದು ನಲವತ್ತನೇ ವಿಡಿಯೋ ಸ್ನೇಹಿತರೆ. ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ ಅಂದ್ರೆ ನೋಡ್ಕೊಳ್ಳಿ, ಆ ಪ್ಲೇ ಲಿಸ್ಟ್ ಇದೆ ಸಪರೇಟ್. ಅಲ್ಲಿ ನಿಮ್ಗೆ ಜಿ ಕೆ ಸರಣಿಗಳು, ಕೆ ಎಸ್ ಆಗಿರ್ಬೋದು, village accountant, P D O ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗ್ತಕ್ಕಂಥ ಸರಣಿಗಳನ್ನ ಮಾಡಿದೀವಿ. ಲಿಂಕ್ ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಪ್ಲೇ ಲಿಸ್ಟ್ ಪ್ರೀವಿಯಸ್ ವಿಡಿಯೋಸ್ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ಎಕ್ಸಾಮ್ಸ್ಗೆ. ಅಂಡ್ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಸ್ನೇಹಿತರೆ. ನಮಸ್ಕಾರ, very good morning, welcome all. Yes, welcome sir, welcome. So start ಮಾಡೋಣ ಕ್ವಶನ್. Fine sir. So ಮೊದಲನೇ ಕ್ವಶನ್ ಬರ್ತೇನೆ, ಆನ್ಸರ್ ಮಾಡಿ. ನಮಸ್ಕಾರ, welcome all, very good morning. Yeah, I am good. ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ಭಾರತದ ಸಂವಿಧಾನ ಜಾರಿಗೆ ಬಂದಾಗ ಭಾರತದ ಸಂವಿಧಾನಿಕ ಸ್ಥಿತಿ ಹೇಗಿತ್ತು? Simple question. ಇವತ್ತೊಂದಷ್ಟು ಸಿಂಪಲ್ ಆಗಿ ಒಂದ್ ಕನ್ಫ್ಯೂಷನ್ ಆಗಂತಕ್ಕಂತ ಒಂದಷ್ಟು ಕ್ವಶನ್ಸ್ ಇದೆ, ನೋಡೋಣ ಬನ್ನಿ. ಸಿಂಪಲ್ ಆಗಿದೆ ಕ್ವಶನ್ ನೋಡಿ. ಸಂವಿಧಾನ ರಚನೆ ಆದಾಗ ನಿಮ್ಗೆ ಗೊತ್ತಿದೆ, ಜಾತ್ಯತೀತ ಅನ್ನೋದಿರ್ಲಿಲ್ಲ, ಸಮಾಜವಾದಿ ಅನ್ನೋದಿರ್ಲಿಲ್ಲ ಅಲ್ವಾ? ಅದೆಲ್ಲ ಯಾವಾಗ ಸೇರ್ಸಿದ್ದು? ಹೇಗೇನ್ ಇಲ್ಲಿ ಜಾತ್ಯತೀತ ಅಂತಿದೆ, ಇರ್ಲಿಲ್ಲ. ಇದೆಲ್ಲ ನಾವು ತಿದ್ದುಪಡಿ ಸೇರಿಸ್ತೀವಿ. ಸೊ ಭಾರತ ಸಂವಿಧಾನ ಬಂದಾಗ ಸಾರ್ವಭೌಮವಾಗಿತ್ತು, ಪ್ರಜಾಪ್ರಭುತ್ವ ಗಣರಾಜ್ಯವಾಗಿತ್ತು. So option three is the right answer. So ಜಾತ್ಯತೀತ ಸಮಾಜವಾದಿ ಯಾವ ತಿದ್ದುಪಡಿಯಲ್ಲಿ ಸೇರಿಸಿದ್ವಿ? ಯಾವ ತಿದ್ದುಪಡಿಯಲ್ಲಿ ಸೇರಿಸಿದ್ವಿ ಹೇಳಿ ನೋಡೋಣ. ಎಂ ನಲವತ್ತ ಎರಡನೇ ತಿದ್ದುಪಡಿ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿಯಲ್ಲಿ ನಾವು ಸೇರಿಸ್ತೀವಿ ಅಲ್ವಾ? Yes sir, fine sir, easy ಇತ್ತು. ನೆಕ್ಸ್ಟ್ ಬನ್ನಿ, ಆನ್ಸರ್ ಮಾಡ್ತಾ ಹೋಗಿ. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಇಂಗ್ಲಿಷ್ ಅಲ್ಲಿ ಇದೆ, ಕನ್ನಡದಲ್ಲಿ ನೋಡ್ಕೊಳ್ಳಿ. ಕೆಳಗಿನವುಗಳಲ್ಲಿ ಯಾವುದು ಮಾನವ ಹಕ್ಕುಗಳು ಮತ್ತು ಭಾರತದ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಹಕ್ಕುಗಳು? ಮಾನವ ಹಕ್ಕುಗಳು ಕೂಡ ಹೌದು, both both human rights and fundamental right, human and fundamental right.
ಸ್ವಲ್ಪ ಕನ್ಫ್ಯೂಷನ್. ಓಕೆ, ಶಿಕ್ಷಣದ ಹಕ್ಕು is the right answer. Fine. ಇಲ್ಲಿ ನಿಮಗೆ ವಸತಿ ಹಕ್ಕು ಕೂಡ ಇದೆ ಸ್ನೇಹಿತರೆ. ಸೊ ವಸತಿ ಹಕ್ಕು ಕೂಡ ನಿಮ್ಗೆ ಇಪ್ಪತ್ತೊಂದನೇ ಆರ್ಟಿಕಲ್ ಅಲ್ಲಿ ಬರುತ್ತೆ. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ಬೇರೆ ಬೇರೆ ತೀರ್ಪಲ್ಲಿ ಖಾಸಗಿ ಹಕ್ಕು, ಆರೋಗ್ಯದ ಹಕ್ಕು ಎಲ್ಲ ಸೇರಿಸ್ತಾ ಹೋಗ್ತಾ ಇದೆ. ಬಟ್ ನಮ್ಗೆ ಯಾವುದು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ತಿದ್ದುಪಡಿ ಮಾಡಿ ಸೇರಿಸಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೆರಡರ ಇಪ್ಪ ಎರಡ್ ಸಾವಿರದ ಎರಡರಲ್ಲಿ ಇಪ್ಪತ್ತೊಂದನೇ ಸಬ್ ಕ್ಲಾಸ್ ಎ ಆರ್ಟಿಕಲ್ ಮುಖಾಂತರ ಶಿಕ್ಷಣದ ಹಕ್ಕನ್ನು. ಹಾಗಾಗಿ that is the right answer. ಶಿಕ್ಷಣದ ಹಕ್ಕು is the right answer. Okay, article twenty one A. Okay, so ಅರ್ಥ ಆಗಿದೆ ಅನ್ಕೋತೀನಿ. ಈಗ ಸರಿ ಹೋಗಿದೆ, ಸ್ವಲ್ಪ ಟೆಕ್ನಿಕಲ್ ಎರರ್ ಆಗಿತ್ತು. ಬನ್ನಿ ನೆಕ್ಸ್ಟ್ ಕ್ವಶನ್ ಬನ್ನಿ. ಯಾವ ಸಮಿತಿಯ ಶಿಫಾರಸಿನ ಮೇಲೆ ಕೇಂದ್ರ ವಿಚಲಕ್ಷಣ ಆಯೋಗ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಸ್ಥಾಪಿಸಲಾಯಿತು? ಸಿ ವಿ ಸಿ ಅಂತ ಕರಿತೀವಿ, ಸೆಂಟ್ರಲ್ ವಿಜ ಕೇಂದ್ರ ವಿಚಲಕ್ಷಣ ಆಯೋಗ ಅಂತ ಕರಿತೀವಿ. ಯಾರು ಪ್ರೆಸೆಂಟ್ ಚೇರ್ಮನ್ ಯಾರು? ಎಸ್, ಕೆ ಸಂತಾನಂ ಸಮಿತಿ. ಪ್ರೆಸೆಂಟ್ ಚೇರ್ಮನ್ ಯಾರು? ಇದರ ಅಧ್ಯಕ್ಷರ ಅಧಿಕಾರಾವಧಿ, ಅಧ್ಯಕ್ಷ ಅಥವಾ ಅಧಿಕಾರಾವಧಿ ಎಷ್ಟು? ಮತ್ತೆ ಇವ್ರ ಬಗ್ಗೆ ನಿಮಗೆ ಕೇಳ್ತಾರೆ, ಇದು ಸಾಂವಿಧಾನಿಕ ಸಂಸ್ಥೆನ ಸಾಂವಿಧಾನಿಕ ಸಂಸ್ಥೆನ ಅಥವಾ ಶಾಸನಾತ್ಮಕ ಸಂಸ್ಥೆನ ಹೇಳ್ತೀರಾ? ಮತ್ತೆ ಈ ಇವ್ರನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಒಂದು ಕಮಿಟಿ ಸಮಿತಿ ಇರುತ್ತೆ. ಆ ಸಮಿತಿ ಯಾವುದು ಅಂದ್ರೆ ಆ ಕಮಿಟಿಲಿ ಯಾರ್ಯಾರು ಇರ್ತಾರೆ ಇವೆಲ್ಲ ಗೊತ್ತಿರಬೇಕು. ಇದೊಂದು ಶಾಸನಾತ್ಮಕ ಸಂಸ್ಥೆನ ಅಥವಾ ಸಾಂವಿಧಾನಿಕ ಸಾಂವಿಧಾನಿಕ ಅಂತೂ ಅಲ್ಲ ಇದು. C V C is very important. Okay, ಇದನ್ನ ನಾಲ್ಕು ವರ್ಷ, ವೆರಿ ಗುಡ್, ನಾಲ್ಕು ವರ್ಷ ಅರವತ್ತೈದು ಅಥವಾ ಅರವತ್ತೈದು, whichever is earlier maximum age. ಇವ್ರನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಪ್ರಧಾನ ಮಂತ್ರಿಗಳಿರ್ತಾರೆ, ಹೋಮ್ ಮಿನಿಸ್ಟರ್ ಇರ್ತಾರೆ, leader of opposition of Lok Sabha ಯಾರು sir? P M and home minister and leader of opposition.
Lok Sabha. Okay, ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಇದನ್ನ ಕಮಿಟಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಅಡಿಯಲ್ಲಿ ಇದನ್ನ ಕೆ ಸಂತಾನಂ ರೆಕಮೆಂಡೇಶನ್ ಅಲ್ಲಿ ಮಾಡ್ತೀವಿ. ಇದು ಅಸಂವಿಧಾನಿಕ ಸಂಸ್ಥೆ ಇದು. ಓಕೆ, ಈಗ ಇದು ಏನ್ ಕೆಲಸ ಮಾಡುತ್ತೆ? ಈಗ ನೋಡಿ, ಸಿ ಬಿ ಐ ನಿಮಗೆ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಮಾಡುತ್ತೆ ಅಲ್ವಾ? ಸಿ ಬಿ ಐ ಅಲ್ಲೇ ಭ್ರಷ್ಟಾಚಾರ ಆದ್ರೆ ಅಲ್ಲಿರೋ ಅಧಿಕಾರಿ ಭ್ರಷ್ಟ ಯಾರು ಕಂಪ್ಲೇಂಟ್ ಕೊಡಬೇಕು? That is called C V C, ಕೇಂದ್ರ ವಿಚಲಕ್ಷಣಾ ದಳ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಇದು. ಎಸ್, ವೆರಿ ಗುಡ್. ಶಾಸನಾತ್ಮಕ ಸಂಸ್ಥೆ, ಸ್ಟ್ಯಾಟ್ಯುಟರಿ ಬಾಡಿ. ಪ್ರೆಸೆಂಟ್ ಚೀಫ್ ಅಥವಾ ಚೇರ್ಮನ್ ಆಫ್ ಸಿವಿಸಿ ಯಾರು? ಸಿವಿಸಿ ಅಲ್ಲಿ ಎಷ್ಟು ಜನ ಇರ್ತಾರೆ? Structure structure of C V C ಹೇಳಿ ನೋಡೋಣ. ಒಬ್ಬ ಅಧ್ಯಕ್ಷ ಇರ್ತಾನೆ ಪ್ಲಸ್ ಟೂ ಮೆಂಬರ್, ಒಟ್ಟು ಮೂರು ಜನ ಇರ್ಬೋದು, plus two member, maximum three. So ಇದು ಗೊತ್ತಿರಬೇಕು. This are all very important, exam ಅಲ್ಲಿ ಕೇಳಬಹುದು ಸ್ನೇಹಿತರೆ. ಓಕೆ, ಬನ್ನಿ ನೆಕ್ಸ್ಟ್ ಬರ್ತೀನಿ. This is very important question. ಇತ್ತೀಚೆಗೆ ಸುದ್ದಿಯಲ್ಲಿ ಇದೆ. ಒಂದು ಮೂರ್ನಾಲ್ಕು ಕಮಿಟಿಗಳು ನಾವು ಕರೆಂಟ್ ಅಫೇರ್ ಅಲ್ಲಿ ಕವರ್ ಮಾಡಿದೀವಿ, ಅದು ಸುದ್ದಿಯಲ್ಲಿದೆ. ಏನು ನೋಡೋಣ, ಫಸ್ಟ್ ಕ್ವಶನ್ಸ್ ನೋಡೋಣ. ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಇದು ಹದಿನೈದು ಲೋಕಸಭೆಯ ಸದಸ್ಯರು ಮತ್ತು ಏಳು ರಾಜ್ಯಸಭಾ ಸದಸ್ಯರನ್ನು ಒಳಗೊಂಡಿದೆ. ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಕಾಲಾವಧಿ ಒಂದು ವರ್ಷ. ಸಿಎಜಿಯ ವಾರ್ಷಿಕ ವರದಿಯನ್ನು ಲೆಕ್ಕ ಪರಿಶೋಧಿಸುವುದು ಇದರ ಮುಖ್ಯ ಕಾರ್ಯವಾಗಿದೆ. ಯಾವ options correct? No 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 Prakash Srivatsa ಅಲ್ಲ, ಅವ್ರಾಯ್ತು, ಅವ್ರಾಗೀಗ ಬೇರೆ ಬಂದಿದೆ. ದಯವಿಟ್ಟು ಇದನ್ನ ನೋಡ್ಕೊಳ್ಳಿ. ಅಧ್ಯಕ್ಷರು ಯಾರು? ಎಸ್ ಎ ಅಥವಾ ಎ ಎಸ್ ರಾಜೀವ್ ಏನೋ ಇರ್ಬೇಕು ನೋಡಿ. ರಾಜೀವ್ ಸಿ ವಿ ಸಿ ಅಧ್ಯಕ್ಷರು ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಚೇಂಜ್ ಆಗಿದ್ದಾರೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ಅಂಡ್ ಇದರ ರೈಟ್ ಆನ್ಸರ್ ಆಪ್ಷನ್ ಎಲ್ಲ ಕರೆಕ್ಟ್. ಯಾಕೆ ಸುದ್ದಿಯಲ್ಲಿತ್ತು? ಇತ್ತೀಚೆಗೆ ಈಗ ಹದಿನೆಂಟನೇ ಲೋಕಸಭೆ ಆಗಿದೆ. ಹದಿನೆಂಟನೇ ಲೋಕಸಭಾ ಆಯ್ತಲ್ವಾ, ಲೋಕಸಭಾ. ಈ ಹದಿನೆಂಟನೇ ಲೋಕಸಭಾ ಎಲೆಕ್ಷನ್ ನಂತರ ಪ್ಯಾಕ್ ಅಧ್ಯಕ್ಷರನ್ನ ಮತ್ತೆ ಆ ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ ನಮ್ಮ ಒಂದು ಸಂಸತ್ತಿನಲ್ಲಿ. ಸೊ ಪಬ್ಲಿಕ್ ಅಕೌಂಟ್ ಕಮಿಟಿ ಅಂತ ಏನ್ ಪ್ಯಾಕ್ ಅಂತ ಏನ್ ಕರಿತೀವಿ, ಇದರ ಅಧ್ಯಕ್ಷರು ಯಾರು ಇವಾಗ ಅಟ್ ಪ್ರೆಸೆಂಟ್? ಅಧ್ಯಕ್ಷರು ಅಧ್ಯಕ್ಷರು ಯಾರು ಗೊತ್ತಿರಬೇಕು. ಯೂಶಲಿ ಯಾರಾಗ್ತಾರೆ ಇದರ ಅಧಿಕಾರ ಎಷ್ಟು ವರ್ಷಕ್ಕೆ ಒಂದು ಈ ಕಮಿಟಿಗಳನ್ನ ಮಾಡ್ತಾರೆ? ಪಾರ್ಲಿಮೆಂಟರಿ ಕಮಿಟಿ ಅಂತ ಕರಿತೀವಿ. ಮೂರ್ನಾಲ್ಕು ಕಮಿಟಿಗಳ ಎಸ್ಟಾಬ್ಲಿಷ್ ಮಾಡಿದ್ದಾರೆ ಈಗ ಇತ್ತೀಚೆಗೆ ಲಾಸ್ಟ್ ಮಂತ್ ಎಕ್ಸಾಮ್ ಅಲ್ಲಿ ಕರೆಂಟ್ ಅಫೇರ್ ರಿಲೇಟೆಡ್ ಕೇಳಬಹುದು ಸ್ನೇಹಿತರೆ.
K C Venugopal. ನಾನು ಅದಕ್ಕೆ ಹೇಳೋದು, ಯಾವ ಯೂಶಲಿ ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿರ್ತಾರೆ ಅಲ್ವಾ, Rahul Gandhi opposition party leader, but ಇದ್ರಲ್ಲಿ ಅವ್ರು ಆಗಿಲ್ಲ, ಅವರು ಕೆ ಸಿ ವೇಣುಗೋಪಾಲ್ ಅವ್ರನ್ನ ಕಳಿಸಿದ್ದಾರೆ. Venugopal is the K C Venugopal ನಿಮ್ಗೆ ಬರ್ತಾ ಇರ್ತಾರೆ ನೋಡಿ ಕರ್ನಾಟಕಕ್ಕೆ ಕಾಂಗ್ರೆಸ್ ಒಳಗೆ ಏನಾರು ಆದ್ರೆ K C Venugopal A S I C ಸದಸ್ಯರು ಬಂದ್ರು ಬಂದ್ರು ಅಂತ ನ್ಯೂಸ್ ಅಲ್ಲಿ ಬರ್ತಾ ಇರತ್ತೆ. ಸೊ ಇವರು ಇವಾಗ ಈ ಕಮಿಟಿ ಅಧ್ಯಕ್ಷರಾಗಿದ್ದಾರೆ. ಓಕೆ, ಇದ್ರ ಜೊತೆಗೆ ಇದ್ರ ಜೊತೆಗೆ ಇನ್ನೂ ತುಂಬಾ ಕಮಿಟೀಸ್ ಆಗಿದೆ. ಯಾವ ಕಮಿಟಿ ಆಗಿದೆ ಹೇಳ್ತೀರಾ? ಕಮಿಟಿ ಆನ್ ಎಸ್ಟಿಮೇಟ್ ಕೂಡ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. Committee on public undertakings, business advisory committee Lok Sabha. ಇದನ್ನ ಈಗ ಇತ್ತೀಚೆಗೆ ಲಾಸ್ಟ್ ಮಂತ್, ಈ ಮಂತ್ ಆರ್ ಲಾಸ್ಟ್ ಮಂತ್, ಈ ಮಂತ್ ಅನ್ಕೋತೀನಿ, ಗೊತ್ತಿಲ್ಲ if I not wrong, establish ಮಾಡಿದ್ದಾರೆ. ಸೊ ಇದನ್ನ ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಎಸ್ಟಿಮೇಟ್ ಕಮಿಟಿಯಲ್ಲಿ ಎಷ್ಟ್ ಜನ ಸದಸ್ಯರು ಇರ್ತಾರೆ ಅಂತ ಕೇಳ್ಬೋದು. ಮೂವತ್ತು ಜನ ಮೆಂಬರ್ಸ್ ಇರ್ತಾರೆ ಇದರಲ್ಲಿ, who are elected by Lok Sabha every year. Ministry ಇರಲ್ಲ. ಇದೆಲ್ಲ ಸಮಿತಿಗಳು ಒನ್ ಇಯರ್ ಟರ್ಮ್ ಇರುತ್ತೆ. ಯಾರು ಇರ್ತಾರೆ ಸರ್? ಮೂವತ್ತು ಜನ. And all are Lok Sabha. Public undertakings committee ಇದೆ, ಅದರಲ್ಲಿ ಎಷ್ಟು ಜನ ಇರ್ತಾರೆ? ಅದರಲ್ಲಿ ಇಪ್ಪತ್ತೆರಡು ಜನ, ಹದಿನೈದು ಜನ ಮೆಂಬರ್ಸ್ ಫ್ರಮ್ ಲೋಕಸಭಾ, ಏಳು ಜನ members from Rajya Sabha. Business advisory committee, ಇದರಲ್ಲಿ ಹದಿನೈದು ಜನ ಇರ್ತಾರೆ. ಇದರಲ್ಲಿ ಸ್ಪೀಕರ್ ಎಕ್ಸ್ ಅಫಿಷಿಯೋ ಚೇರ್ಮನ್ ಆಗಿರ್ತಾರೆ. ಈಗ ನಾನ್ ನಿಮಗೆ ಕೇಳ್ತೀನಿ, ಇತ್ತೀಚೆಗೆ ಸುದ್ದಿಯಲ್ಲಿ ಇತ್ತಲ್ವಾ, ಇದರಲ್ಲಿ ಪಬ್ಲಿಕ್ ಅಂಡರ್ಟೇಕಿಂಗ್ ಕಮಿಟಿಯ ಅಧ್ಯಕ್ಷರು ಯಾರು ಕೇಳ್ಬೋದು, ಕರೆಂಟ್ ಅಫೇರ್ ಇದೆ ಅಂತ. ಕಮಿಟಿ ಆನ್ ಎಸ್ಟಿಮೇಟ್ ಬೇಕಾದ್ರೆ ಮೆಂಬರ್ಸ್ ಬಗ್ಗೆ ಕೇಳ್ಬೋದು ಅಥವಾ ಅದರ ಅಧ್ಯಕ್ಷರು ಯಾರು ಅಂತ ಕೇಳ್ಬೋದು. ನಮ್ ಕರೆಂಟ್ ಅಫೇರ್ ಮಾಡಿ ನೋಡಿಲ್ಲ ಅಂದ್ರೆ ನೋಡಿ ಸ್ನೇಹಿತರೆ, ವೀಕ್ಲಿ ಮಾಡಿದೀವ ಮಂತ್ಲಿ ಮಾಡಿದೀವ, I am not remembering at this time, please check ಮಾಡಿ. ಓಕೆ, ನಾನೇ ಹೇಳ್ತೀನಿ, ಇತ್ತೀಚೆಗೆ ಪಬ್ಲಿಕ್ ಅಕೌಂಟ್ ಕಮಿಟಿ ಮಾಡಿದ್ರು, ಮತ್ತೆ O B C welfare committee ಮಾಡಿದ್ರು. ಅದರ ಹೆಡ್ ಬಿಜೆಪಿಯ Ganesh Singh, O B C welfare committee. ಹಾಗೆ S C S T welfare ಕಮಿಟಿಗೆ ಅಧ್ಯಕ್ಷರನ್ನ ಮಾಡಿದ್ರು ಸಿಂಗ್ ಕುಲಾಸೆ ಅಂತಕ್ಕಂಥವ್ರನ್ನ. ಹಾಗೆ committee on estimate, okay, estimate ಕಮಿಟಿನ ಅಧ್ಯಕ್ಷರಾಗಿ ಬಿಜೆಪಿಯ ಲೀಡರ್ ಆಗಿರ್ತಕ್ಕಂಥ ಸಂಜಯ್ ಜೈಫ ಜೈಸ್ವಾಲ್ ಅವ್ರನ್ನ ಮಾಡಿದ್ದಾರೆ. ಹಾಗೆ ಕಮಿಟಿ ಆನ್ ಪಬ್ಲಿಕ್ ಅಂಡರ್ಟೇಕಿಂಗ್ ಅದರ ಒಂದು ಸಮಿತಿಯ ಅಧ್ಯಕ್ಷರನ್ನ ಬೈಜಿಯಂತ್ ಪಾಂಡಾ ಅವ್ರನ್ನ ಮಾಡಿದ್ದಾರೆ. This are all current affairs. And ಇವೆಲ್ಲ ಸಮಿತಿಯ ಒಂದು ಅಧಿಕಾರ, ಒಂದು ಅಧಿಕಾರ ಅಂದ್ರೆ ಒನ್ ಇಯರ್, ಅದಾದ್ಮೇಲೆ ರೀಕಾನ್ಸ್ಟಿಟ್ಯೂಟ್ ಮಾಡ್ತಾರೆ. ಓಕೆ, ಇವೆಲ್ಲ ಗೊತ್ತಿರ್ಲಿ. ಇತ್ತೀಚೆಗೆ ಲಾಸ್ಟ್ ಒನ್ ಮಂತ್ ಇಂದ ಸುದ್ದಿಯಲ್ಲಿರ್ತಕ್ಕಂಥದ್ದು ನ್ಯೂಸ್ ಅಲ್ಲಿ, ಹಾಗಾಗಿ this is very important. ಇದರಲ್ಲಿ ಅಧ್ಯಕ್ಷರನ್ನ ಕೇಳ್ಬೋದು ಅಥವಾ ಆ ಕಮಿಟಿ ಬಗ್ಗೆ ಕೇಳ್ಬಿಟ್ಟು ಇದ್ರಲ್ಲಿ ಎಷ್ಟು ಜನ ಸದಸ್ಯರು ಇರ್ತಾರೆ, ಲೋಕಸಭೆಯಿಂದ ಎಷ್ಟು ಇರ್ತಾರೆ, ರಾಜ್ಯಸಭೆಯಿಂದ ಎಷ್ಟು ಇರ್ತಾರೆ, ಹೀಗೆ ಕ್ವಶನ್ ನಿಮ್ಗೆ ಫ್ರೇಮ್ ಮಾಡಿ ಕೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಬರ್ತೇನೆ.
ಭಾರತದ ಅಧಿಕೃತ ಭಾಷೆಗಳ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಮತ್ತು ಸರಿಯಾದನ್ನು ಆಯ್ಕೆ ಮಾಡಿ. ಸಿಂಪಲ್ ಕ್ವಶನ್ ಇದು. ಸಂವಿಧಾನದ ಹದಿನೇಳನೇ ಭಾಗ ಹದಿನೇಳನೇ ಭಾಗ ಅಧಿಕೃತ ಭಾಷೆಗಳ ಬಗ್ಗೆ ಸಂಬಂಧಪಟ್ಟಿದೆ. ಓಕೆ, ಸಂವಿಧಾನದ ಹದಿನೇಳರ ನಿಬಂಧನೆಯನ್ನು ನಾಲ್ಕು ಶೀರ್ಷಿಕೆಗಳಾಗಿ ವಿಂಗಡಿಸಲಾಗಿದೆ. ಒಕ್ಕೂಟದ ಭಾಷೆಗಳು, ಪ್ರಾದೇಶಿಕ ಭಾಷೆಗಳು, ನ್ಯಾಯಾಂಗದ ಭಾಷೆಗಳು ಮತ್ತು ಕಾನೂನು ಮತ್ತು ವಿಶೇಷ ನಿರ್ದೇಶನಗಳು. ಯಾವ ಆಪ್ಷನ್ಸ್ ಕರೆಕ್ಟ್? ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ತಕ್ಷಣ ನಿಮ್ಗೆ ಗೊತ್ತಿರಬೇಕು ಅಲ್ವಾ? ಎಂಟನೇ ಶೆಡ್ಯೂಲ್ ಅಲ್ಲಿ ಬರುತ್ತೆ ಅಲ್ವಾ? ಎಂಟನೇ ಶೆಡ್ಯೂಲ್ ಅಲ್ಲಿ ನಮ್ಮ ಅಫಿಷಿಯಲ್ ಲ್ಯಾಂಗ್ವೇಜಸ್ ಬಗ್ಗೆ ಬರುತ್ತೆ, ಎಂಟನೇ ಅನುಸೂಚಿ. ಇದು ಕರೆಕ್ಟಾ? Yes, this is correct and this is also correct. Sir, ಇಲ್ಲಿ ಕೇಳಿರೋದು ಅನುಸೂಚಿ ಅಲ್ಲ, ಭಾಗ. ಭಾಗ ಹದಿನೇಳರಲ್ಲಿ ಬರುತ್ತೆ. ಹೌದು, ಕರೆಕ್ಟು. ಎರಡು options correct. Very good. Article ಮುನ್ನೂರ ನಲವತ್ತ್ ಮೂರರಿಂದ ಮುನ್ನೂರ ಐವತ್ತೊಂದು, ಆರ್ಟಿಕಲ್ ಮುನ್ನೂರ ನಲವತ್ತ್ ಮೂರಿಂದ ಮುನ್ನೂರ ಐವತ್ತೊಂದು ಭಾಗ ಹದಿನೇಳರಲ್ಲಿ ಬರುತ್ತೆ. ಮತ್ತೆ ಏನ್ ಹೇಳುತ್ತೆ ಇದು ಭಾಗ ಹದಿನೇಳರಲ್ಲಿ? ಅಫಿಷಿಯಲ್ ಲ್ಯಾಂಗ್ವೇಜ್ ಬಗ್ಗೆ ಹೇಳುತ್ತೆ. ಮತ್ತೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಏನಾದ್ರೂ ಆ ಅಫಿಷಿಯಲ್ ಪತ್ರಗಳು, ಲೆಟರ್ಸ್ಗಳು ಎಕ್ಸ್ಚೇಂಜ್ ಆದ್ರೆ ಯಾವ ಭಾಷೆಯಲ್ಲಿ ಆಗ್ಬೇಕು, ಹೈಕೋರ್ಟ್ಗಳಲ್ಲಿ ಯಾವ ಭಾಷೆಯಲ್ಲಿ ಆಗ್ಬೇಕು, ರಾಜ್ಯದಿಂದ ರಾಜ್ಯ ಕಮ್ಯುನಿಕೇಶನ್ ಯಾವ ಭಾಷೆಯಲ್ಲಿ ಇರಬೇಕು, ಸೊ ಇವೆಲ್ಲ ಕೂಡ ಇದ್ರಲ್ಲಿ ಹೇಳ್ತಾ ಹೋಗುತ್ತೆ. ಉಚ್ಚ ನ್ಯಾಯಾಲಯದಲ್ಲಿ ಯಾವ ಭಾಷೆ ಇರಬೇಕು, ಸರ್ವೋಚ್ಚ ನ್ಯಾಯಾಲಯ ಯಾವ ಭಾಷೆಯಲ್ಲಿ ಕೊಡಬೇಕು. ಓಕೆ, ಸೊ ಇದೆಲ್ಲ ನಮಗೆ ಭಾಗ ಹದಿನೇಳರಲ್ಲಿ ಬರ್ತಕ್ಕಂಥದ್ದು. So very important question. Next ಬರ್ತೀನಿ. ಕೆಳಗಿನವರಲ್ಲಿ ಯಾರು ರಾಜಕೀಯ ಕಾರ್ಯಕಾರಿಣಿಯ ಭಾಗವಾಗಿಲ್ಲ? ರಾಜಕೀಯ ಕಾರ್ಯಕಾರಿಣಿಯ ಭಾಗವಾಗಿಲ್ಲ. ಸಿಂಪಲ್ ಕ್ವಶನ್. ಕ್ವಶನ್ ಅಲ್ಲಿ ಆನ್ಸರ್ ಇದೆ ಅನ್ಬೋದು ನಿಮ್ಗೆ. ಕ್ವಶನ್ ಅಲ್ಲಿ ಆನ್ಸರ್ ಇದೆ. ಆಪ್ಷನ್ಸ್ ಏನಿದೆ? ರಕ್ಷಣಾ ಸಚಿವಾಲಯದ ಕಾರ್ಯದರ್ಶಿ, ಹಣಕಾಸು ಮಂತ್ರಿ, ವಿದೇಶಾಂಗ ಸಚಿವ, ರಕ್ಷಣಾ ಮಂತ್ರಿ. Political executive is not a part, negative statement ಇದು, ಭಾಗವಾಗಿಲ್ಲ. ಇಲ್ಲಿ ಏನ್ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ, ಓದೋದು ಬೇಕಿಲ್ಲ ಇದ್ರ ಬಗ್ಗೆ. ಪೊಲಿಟಿಕಲ್ ಎಕ್ಸಿಕ್ಯೂಟಿವ್ ಕಾರ್ಯಕಾರಿಣಿ ಸಭೆ ನಡೆಯುತ್ತೆ ಸರ್. ಪೊಲಿಟಿಕಲ್ ಸಂಬಂಧಪಟ್ಟಂತೆ ಅದು ಸರ್ಕಾರದಲ್ಲಾಗ್ಲಿ ಎಲ್ಲಾರು ಆಗ್ಲಿ, ಯಾರು ಇರ್ತಾರೆ ಅಲ್ಲಿ? ಸರ್ಕಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲೆಕ್ಟಿಕ ಪೊಲಿಟಿಕಲ್ ಅಂದ್ರೆ ಯಾರು? ಎಲೆಕ್ಟೆಡ್ ಮೆಂಬರ್ಸ್ ಇರ್ತಾರೆ ಅಥವಾ ನಾಮಿನೇಟೆಡ್ ಮೆಂಬರ್ಸ್ ಪೊಲಿಟಿಕಲ್ ಆಗಿರೋರು ಇರ್ತಾರೆ. ಸೊ ಇಲ್ಲಿ ಆಪ್ಷನ್ ಆಪ್ಷನ್ ಎ ರೈಟ್. ರಕ್ಷಣಾ ಕಾರ್ಯ ಸೆಕ್ರೆಟರಿ ಇದೆಯಲ್ಲ, ಸೆಕ್ರೆಟರಿ ಯಾವತ್ತೂ ನಿಮಗೆ ಎಕ್ಸಾಮ್ ಪಾಸ್ ಮಾಡಿ ಆ ಸಾರ್ವಜನಿಕ ಸೇವೆಗಳಿಗೆ ಅಂತಾನೆ ನಿಯುಕ್ತಗೊಂಡು ಬಂದಿರತಕ್ಕಂಥದ್ದು. ಇವರು ಪೊಲಿಟಿಕಲ್ ಕಾರ್ಯಕಾರಿಣಿ ಸಭೆಯಲ್ಲಿ ಇರ್ಬೋದು ಅಥವಾ ಇಲ್ದೇನೆ ಇರ್ಬೋದು, ಬಟ್ ಇಲ್ಲಿ ಪ್ರಮುಖವಾಗಿ ಯಾರು ಇರ್ತಾರೆ ಅಂದ್ರೆ ಯಾರು elected member, politically elected member ಆಗಿ ಬಂದಿರ್ತಾರೆ ರಾಜಕೀಯ ಪಕ್ಷಗಳಿಂದ, ನಾಮಿನೇಟೆಡ್ ಯಾರು ಆಗಿರ್ಬೋದು ಅಥವಾ ಎಲೆಕ್ಟಿಕ್ ಎಲೆಕ್ಟೆಡ್ ಯಾರು ಆಗಿರ್ಬೋದು. ಸೊ ಇವ್ರು ಇರ್ತಾರೆ, ಇವ್ರು ಇರ್ಬೋದು, ಇವ್ರು ಇರ್ಬೋದು, ಎನಿ ಮಂತ್ರಿ ಸಚಿವಗಳು ಇರ್ಬೋದು, ಬಟ್ ಸೆಕ್ರೆಟರಿ ಇರಲ್ಲ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಹೇಳಿದೆ ಸಿಂಪಲ್ ಕ್ವಶನ್ ಇದು ಅಂತ. ಹಿಂಗೆ ಕನ್ಫ್ಯೂಷನ್ ಮಾಡಿ ಕೇಳ್ತಾನೆ ನಿಮ್ಗೆ ಸಿಂಪಲ್ ಕ್ವಶನ್ಗಳು. ಈಗ ಇದು ನೋಡಿ, ಇದು ಅಷ್ಟು ಸಿಂಪಲ್ ಕ್ವಶನ್, ಆನ್ಸರ್ ಮಾಡಿ ನೋಡೋಣ. ಒಂದು ಹೈಕೋರ್ಟ್ ನ ನ್ಯಾಯಾಧೀಶರನ್ನು ಮತ್ತೊಂದು ಹೈಕೋರ್ಟ್ಗೆ ವರ್ಗಾಯಿಸಲು ಯಾರಿಗೆ ಅಧಿಕಾರ ಇದೆ? ಸಿಂಪಲ್ ಕ್ವಶನ್, ಯಾರಿಗೆ ಅಧಿಕಾರ ಇದೆ ಅಂತ ಕೇಳಿರೋದಷ್ಟೇ. ಭಾರತದ ಮುಖ್ಯ ನ್ಯಾಯಮೂರ್ತಿ, ಭಾರತದ ರಾಷ್ಟ್ರಪತಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಕೊಲಿಜಿಯಂ, ಕಾನೂನು ಮಂತ್ರಿ. ಇಲ್ಲಿ ಎಗೇನ್ ಒನ್ಸ್ ಅಗೇನ್ ನೀವ್ ಏನ್ ಮಾಡ್ಬೇಕು ಅಂದ್ರೆ ಹೈ ನ್ಯಾಯಾಧೀಶರ ನೇಮಕ ಮಾಡೋದು ಯಾರು ಅಷ್ಟೇ ನೀವು ತಿಳ್ಕೊಬೇಕು. ಇಲ್ಲಿ ತುಂಬಾ ಕನ್ಫ್ಯೂಸ್ ಓವರ್ ಆಗಿ ಥಿಂಕ್ ಮಾಡಬಾರ್ದು ಇದನ್ನ, ಈ ಕ್ವಶನ್ ಓವರ್ ಆಗಿ ಥಿಂಕ್ ಮಾಡಬಾರ್ದು, ಸಿಂಪಲ್ ಆಗಿದೆ ಈ ಕ್ವಶನ್. ಸೊ ರೈಟ್ ಆನ್ಸರ್ ಯಾರು ಸರ್? ಭಾರತದ ರಾಷ್ಟ್ರಪತಿ ಅಲ್ವಾ? ಭಾರತದ ರಾಷ್ಟ್ರಪತಿ ಆರ್ಟಿಕಲ್ ಟೂ ಟ್ವೆಂಟಿ ಟೂ ಯಾವುದು ವಿಧಿ ಇನ್ನೂರ ಇಪ್ಪತ್ತೆರಡು. ರಾಷ್ಟ್ರಪತಿ ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಾಧೀಶರನ್ನು ಸಮಾಲೋಚಿಸಿ ಭಾರತ ಯಾವುದೇ ನ್ಯಾಯಾಲಯಕ್ಕೆ ಉಚ್ಚ ನ್ಯಾಯಾಧೀಶ ವರ್ಗಾಯಿಸಬಹುದು. ಈಗ ಅಕಸ್ಮಾತ್ ಉಚ್ಚ ನ್ಯಾಯಾಲಯದಿಂದ ಇನ್ನೊಂದು ಉಚ್ಚ ನ್ಯಾಯಾಲಯಕ್ಕೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಆಗ ಯಾರೇ ಭಾರತ ರಾಷ್ಟ್ರಪತಿ ಏನ್ ಮಾಡ್ತಾರೆ? ಮುಖ್ಯ ನ್ಯಾಯಮೂರ್ತಿ ಆಫ್ ಸುಪ್ರೀಂ ಕೋರ್ಟ್ ಅಂಡ್ ಮುಖ್ಯ ನ್ಯಾಯಮೂರ್ತಿ ಆಫ್ ಹೈಕೋರ್ಟ್ ಎಲ್ಲಿಂದ ಮಾಡ್ತಾರೆ? ಸೊ ಅವರಿಬ್ಬರ ಜೊತೆನ ಸಮಾಲೋಚನೆ ಮಾಡಿ high court to high court transfer. But transfer of ನ್ಯಾಯಾಧೀಶರು ಮಾಡೋದು ಯಾರು ಸರ್? ರಾಷ್ಟ್ರಪತಿಗಳು. ಅರ್ಥ ಆಯ್ತಲ್ಲ? Very good sir. So next ಬರ್ತೀನಿ. One second, most important question. Dash ಕಾಯ್ದೆ ಅಡಿಯಲ್ಲಿ ಲೋಕ ಅದಾಲತ್ ಅನ್ನು ರಚಿಸಲಾಗಿದೆ. ಲೋಕ ಅದಾಲತ್ ಅಂದ್ರೆ ಏನು ಸರ್? ಲೋಕ ಅದಾಲತ್ ಯಾವ ಕಾಯ್ದೆ ಅಡಿಯಲ್ಲಿ ರಚಿಸಲಾಗಿದೆ? ಲೋಕ ಅದಾಲತ್ ಅಥವಾ ನಾವು ಇದನ್ನ ಜನತಾ ನ್ಯಾಯಾಲಯ ಅಂತ ಕರಿತೀವಿ. ಎಸ್, ಯಾವ ಆಕ್ಟ್? ಒಂದೊಂದ್ಸಲ ಇಸ್ವಿ ಕೇಳ್ತಾನೆ, ಇಯರ್ ಇಯರ್ ಯಾವಾದು ಆಕ್ಟ್ ಕಾಯ್ದೆಯ ಅಡಿ, ಕಾನೂನು ಸೇವಾ ಪ್ರಾಧಿಕಾರ, ಲೀಗಲ್ ಸರ್ವಿಸ್ ಅಥಾರಿಟಿ, ಆ ಮತ್ತೆ ನಾಲ್ಸಾ, ನಾಲ್ಸಾ ಅಂತ ಕರಿತೀವಿ. ನಾಲ್ಸಾ ಏನು sir? National Legal Service Authority, ಸಾವಿರದ ಒಂಬೈನೂರ ಎಂಬತ್ತೇಳು ಲೀಗಲ್ ಸರ್ವಿಸ್ ಅಥಾರಿಟಿ ಆಕ್ಟ್ ಅಲ್ವಾ? ಏನಿದು ಲೋಕ ಅದಾಲತ್ ಅಂದ್ರೆ? ಈಗ ಯಾವ್ದಾದ್ರು ಆ ಇನ್ಶೂರೆನ್ಸ್ ರಿಲೇಟೆಡ್, ಆಕ್ಸಿಡೆಂಟ್ ರಿಲೇಟೆಡ್, ಯಾವ್ದಾದ್ರು small small issue, civil issues, matrimonial issues, ಈ ತರದೇನೋ ಸ್ಮಾಲ್ ಸ್ಮಾಲ್ ಇದ್ರೆ ಲೋಕ ಅದಾಲತ್ ಶಿಫಾರಸ್ ಮಾಡ್ತಾರೆ. ಅವ್ರು ಹೋದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅಲ್ಲಿ ತಗೊಳ್ತಕ್ಕಂತ ಡಿಸಿಷನ್ is the final. ಅಂದ್ರೆ the local ಅದಾಲತ್ ಅಲ್ಲಿ ಏನು ಡಿಸಿಷನ್ ಆಗುತ್ತೆ that is binding to the all parties. Binding, ಒಪ್ಪಂದಕ್ಕೆ ಅವರು ಸಹಿ ಹಾಕ್ಲೇಬೇಕು ಅಂತಂದ್ರೆ ಅರ್ಥ there is no appeal ಅಂತ. ಇದರಲ್ಲಿ ಒಂದ್ಸಲ ಡಿಸಿಷನ್ ಲೋಕ ಅದಾಲತ್ ಆದ್ರೆ ಅದನ್ನ ಒಪ್ಕೊಂಡ್ಮೇಲೆ ಅದಕ್ಕೆ ಯಾವುದೇ ಆದ ರೀತಿಯ ಅಪೀಲ್ ಇಲ್ಲ. ಓಕೆ, ಅಪೀಲ್ ಮಾಡಕ್ಕಾಗಲ್ಲ, ಮೇಲ್ಮನವಿ ಇಲ್ಲ. It is a final Lok Adalat, very important.
ಹಾ, ಈ ಕಾಯ್ದೆ ಅಡಿನ ನಾಲ್ಸಾ ಅಂತ ಹೇಳಿ ಒಂದು ರೆಗ್ಯುಲೇಟಿಂಗ್ ಅಥಾರಿಟಿನ ಮಾಡ್ತಾರೆ. ಓಕೆ, ನೈನ್ಟೀನ್ ಏಯ್ಟಿ ಸೆವೆನ್ ಇದೆಯಲ್ಲ ಲೀಗಲ್ ಸರ್ವಿಸ್ ಅಥಾರಿಟಿ, ಅದ್ರ ಅಡಿಯಲ್ಲಿ ನಾಲ್ಸಾ ಅಂತ ಒಂದು ಎಸ್ಟಾಬ್ಲಿಷ್ ಮಾಡ್ತಾರೆ, ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅಂತ, ಲೀಗಲ್ ಸರ್ವಿಸ್ ಅಥಾರಿಟಿ ಆಕ್ಟ್ ನ ಅಡಿಯಲ್ಲಿ. ಓಕೆ, ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಸೆಂಟ್ರಲ್ ಅಲ್ಲಿ ಇದೆ, ಅಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. ಈ ಲೋಕ ಅದಾಲತ್ ಬಗ್ಗೆ ರೆಗ್ಯುಲೇಟ್ ಮಾಡುತ್ತೆ, ಅದ್ರ ಬಗ್ಗೆ ಇನಿಷಿಯೇಟ್ ತಗೊಳುತ್ತೆ. ಫೈನ್. ನೆಕ್ಸ್ಟ್ ಇದು ಸಿಂಪಲ್ ಕ್ವಶನ್ ನೋಡಿ, ಹೆಂಗ್ ಹೆಂಗ್ ಹಿಂಗೂ ಕೇಳ್ಬೋದು ಕ್ವಶನ್ ಅಂತ ಅಷ್ಟೇ. ಕಸ್ಟಡಿಯಲ್ಲಿ ಕಾಣೆಯಾಗಿರುವ ಶಂಕಿತ ವ್ಯಕ್ತಿಯನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲು ನ್ಯಾಯಗಳು ಯಾವ ರಿಟ್ ಅಡಿಯಲ್ಲಿ ಕೋರಬಹುದು? ಸಿಂಪಲ್ ಕ್ವಶನ್. ಕ್ವಶನ್ಗಳು ಈ ರೀತಿಯೂ ಕೇಳಬಹುದು ಅಂತ ಅಷ್ಟೇ. ಇದ್ರ ಬಗ್ಗೆ ತುಂಬಾ ರೀತಿ ವೆರೈಟಿ ಕ್ವಶನ್ ಸಾಲ್ವ್ ಮಾಡ್ಬಿಟ್ಟಿದೀವಿ. And very easy question, habeas corpus is the right answer ಅಲ್ವಾ? Very good. So next ಬರ್ತೀನಿ ಸರ್. ಶಾಸಕಾಂಗದ ಪ್ರಮುಖ ಕಾರ್ಯ ಯಾವುದು ಹೇಳಿ ನಾನು. ಶಾಸಕಾಂಗದ ಪ್ರಮುಖ ಕಾರ್ಯ ಕಾನೂನು ರಚಿಸುವುದು, ರಾಜ್ಯದಲ್ಲಿ ಶಾಂತಿ ನೆಲೆಸಲಿ, ಮತ್ತೆ ಬಜೆಟ್ ಮಂಡನೆ, ಮರಣದಂಡನೆ ಮೇಲೆ ನಿಯಂತ್ರಣ, ಮೇಲಿನ ಯಾವುದು ಅಲ್ಲ. ಸಿಂಪಲ್ ಕ್ವಶನ್ ಇದು ಕೂಡ ಕನ್ಫ್ಯೂಸ್ ಮಾಡ್ತಾನೆ, ಯಾಕಂದ್ರೆ ಆಪ್ಷನ್ಸ್ ನಿಮ್ಗೆ ಅನ್ಕೊಟ್ಟಿರ್ತಾನೆ. ಶಾಸಕಾಂಗದ ಪ್ರಮುಖ ಕಾರ್ಯ legislator function, main most important function. ರಾಜ್ಯದಲ್ಲಿ ಶಾಂತಿ ನೆಲೆಸಬೇಕು, ಪೀಸ್, ಕಾನೂನು ರಚಿಸುವುದು, ಬಜೆಟ್ ಮಂಡನೆ, ಮರಣದಂಡನೆ ಮೇಲೆ ನಿಯಂತ್ರಣ. ಎಸ್, ಬಜೆಟ್ ಮಂಡನೆ ಕರೆಕ್ಟ್ ಅಲ್ವಾ? ಆದ್ರೆ ಇಲ್ಲಿ ಮುಖ್ಯವಾಗಿ ಶಾಸಕಾಂಗ ಅಂತ ಕೇಳಿರೋದು, ಪ್ರಮುಖ ಕಾರ್ಯ ಅಂತ ಕೇಳಿರೋದು ಕಾನೂನು ರಚನೆ ಅಲ್ವಾ? ಕಾರ್ಯಾಂಗ ಬೇರೆ, ಶಾಸಕಾಂಗ ಬೇರೆ. ಶಾಸಕಾಂಗದಲ್ಲಿ ಕಾನೂನನ್ನ ಏನ್ ರಚನೆ ಮಾಡ್ತಾರೆ, ತಿದ್ದುಪಡಿ ಮಾಡ್ತಾರೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದು ಕಾರ್ಯಾಂಗದ ಕೆಲಸ, ಮಂತ್ರಿ ಮಂಡಲದ ಕೆಲಸ. Okay, so A answer, C ಅಲ್ಲ. ಗೊತ್ತು ನಿಮ್ಗೆ ಬಜೆಟ್ ಅಂತ ಹಾಕ್ತೀರಾ ಅಂತ. ಕಾನೂನು, ಶಾಸಕಾಂಗ, ಶಾಸಕಾಂಗ ಅಂದ ತಕ್ಷಣ ಇಲ್ಲಿ ನಿಮ್ಗೆ ಸರ್ಕಾರ ಒಂದೇ ಇಲ್ಲ, ಅಲ್ಲಿ ಎಲೆಕ್ಟೆಡ್ ಎಲ್ಲ ಮೆಂಬರ್ ಪಾರ್ಟಿಗಳು ಇರ್ತಾರೆ, ಎಲ್ಲ ವೋಟ್ ಹಾಕ್ಬೇಕು. ಅದಕ್ಕೆ ಒಂದು ಬಜೆಟ್ ಕಾನೂನು ಮಾಡ್ಬೇಕಂದ್ರೆ ಎಲ್ಲ ಯಾರ ಇರ್ತಾರೆ ಮೆಜಾರಿಟಿ ಅವರು, ಅದ್ ಡಿಪೆಂಡ್. ಅದು ಅದು ಸಂವಿಧಾನದ ಬಿಲ್ಲ ಅಥವಾ ನಾರ್ಮಲ್ ಬಿಲ್ಲ, ಪಬ್ಲಿಕ್ ಬಿಲ್ಲ, ಅದೆಲ್ಲ ಡಿಪೆಂಡ್ ಆಗತ್ತೆ. ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ಭಾರತೀಯ ಸಂವಿಧಾನದ ಸಭೆಯನ್ನು ಡ್ಯಾಶ್ ಅಡಿಯಲ್ಲಿ ಸ್ಥಾಪಿಸಲಾಯಿತು ಅಲ್ವಾ? ಫಸ್ಟ್ ಏನ್ ಮಾಡ್ತೀವಿ ನಾವು, ಸಂವಿಧಾನ ರಚನೆ ಆಗ್ಬೇಕು ಅಂತೇಳಿ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಮಾಡ್ತೀವಿ. ಈ ಮಾಡೋದು ಗೊತ್ತಲ್ವಾ, ಯಾರ್ ಮಾಡುದು ಅದೆಲ್ಲ ಅದ್ ಕೇಳ್ತಾಳೆ ಇಲ್ಲಿ. ಯಾವ ಕಾಯ್ದೆ ಅಡಿಯಲ್ಲಿ ಇದಕ್ಕೆ ಆ ಪ್ರಾವಿಷನ್ ಕೊಟ್ರು ಅಂತ. ಸಂವಿಧಾನ ಅಸೆಂಬ್ಲಿ ಮಾಡಕ್ಕೆ ಯಾವ ಕಾಯ್ದೆ ಅಡಿಯಲ್ಲಿ ಪ್ರಾವಿಷನ್ಸ್ ಕೊಟ್ರು? ಭಾರತ ಸಂವಿಧಾನ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದು, ಕ್ರಿಪ್ಸ್ ಮಿಷನ್ ಸಾವಿರದ ಒಂಬೈನೂರ ನಲವತ್ತೆರಡು, ಕ್ಯಾಬಿನೆಟ್ ಮಿಷನ್ ಸಾವಿರದ ಒಂಬೈನೂರ ನಲವತ್ತಾರು, ಭಾರತೀಯ ಸ್ವತಂತ್ರ ಕಾಯ್ದೆ ನಲವತ್ತೇಳು, ಮೇಲಿನ ಯಾವುದು ಅಲ್ಲ.
ನಿಮ್ಗೆ ಗೊತ್ತಿದೆ, ಇದ್ರ ಬಗ್ಗೆ ಪ್ರೀವಿಯಸ್ ಅಲ್ಲಿ ತುಂಬಾ ಕ್ವಶನ್ ಸಾಲ್ವ್ ಮಾಡಿದೀವಿ ಅಲ್ವಾ? ತಾತ್ಕಾಲಿಕ ಅಧ್ಯಕ್ಷರು ಯಾರು, ಆಮೇಲೆ ಯಾರು ಬಂದ್ರು, ಸಾಂವಿಧಾನಿಕ ಸಭೆ ಎಷ್ಟ್ ಜನ ಮೆಂಬರ್ ಇದ್ರು ಅಲ್ವಾ, ಅದ್ರಲ್ಲಿ ಯಾವ್ಯಾವ ಸಮಿತಿಗಳು, ಅವೆಲ್ಲ ನಾವು ಡಿಸ್ಕಸ್ ಮಾಡಿದೀವಿ. ಇಲ್ಲಿ ಸಿಂಪಲ್ ಕ್ವಶನ್ ಕೇಳ್ತಾ ಇರೋದು, ಯಾವ ಕಾಯ್ದೆ ಅಡಿ ಈ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಮಾಡಬೇಕು, ಸಂವಿಧಾನ ಸಭೆ ಮಾಡಬೇಕು ಅಂತ ಹೇಳ್ತು ಅಂತ. ವೆರಿ ಗುಡ್, ಕ್ಯಾಬಿನೆಟ್ ಮಿಷನ್ ಸಾವಿರದ ಒಂಬೈನೂರ ನಲವತ್ತಾರು. ಸಾವಿರದ ಒಂಬೈನೂರ ನಲವತ್ತಾರಲ್ಲಿ ಕ್ಯಾಬಿನೆಟ್ ಮಿಷನ್ ಅಲ್ಲಿ ಫಸ್ಟ್ ಟೈಮು ಈ ಅಸೆಂಬ್ಲಿ ಮಾಡಬೇಕು ಅಂತೇಳಿ ಮಾಡ್ತಾರೆ, ಇಂಪ್ಲಿಮೆಂಟ್ ಮಾಡ್ತಾರೆ. ನೆಕ್ಸ್ಟ್ ಸರ್, ಯಾವ ಪರಿಚ್ಛೇದದ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ತನ್ನದೇ ಆದ ತೀರ್ಪು ಅಥವಾ ಆದೇಶವನ್ನು ಪರಿಶೀಲಿಸುವ ಅಧಿಕಾರವನ್ನು ಹೊಂದಿದೆ ಅಲ್ವಾ? ಈಗ ನಿಮ್ಗೆ ಗೊತ್ತಿದೆ, ಈಗ ನಮ್ಮ ಕೆಳ ಹಂತದ ನ್ಯಾಯಾಲಯದಲ್ಲಿ ಏನಾರಾದ್ರೆ ಡಿಸ್ಟಿಕ್ ಅಲ್ಲಿ ಅದ್ನೇನ್ ಮಾಡ್ತೀವಿ, ಹೈಕೋರ್ಟ್ ಹೋಗ್ತೀವಿ ಅಲ್ವಾ, ಅಪೀಲ್ ಮಾಡ್ತೀವಿ. ಹೈಕೋರ್ಟ್ ಅಲ್ಲಿ ಆದ್ರೆ ಸುಪ್ರೀಂ ಕೋರ್ಟ್ ಅಪೀಲ್ ಮಾಡ್ತೀವಿ. ಸುಪ್ರೀಂ ಕೋರ್ಟ್ ಆದ್ಮೇಲೆ ಇನ್ಯಾರ್ಗ ಅಪೀಲ್ ಮಾಡೋದು, ಯಾರಿಗೂ ಇಲ್ವಲ್ಲ. ಹಂಗಾಗಿ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತಲ್ಲ, ತನ್ನದೇ ಒಂದು ಜಡ್ಜ್ಮೆಂಟ್ ನ ಅದನ್ನು ರಿವ್ಯೂ ಪಿಟಿಷನ್ ಹಾಕಿ ಮಾಡಬಹುದು. ಯಾರು ಬೇಕಾದ್ರೂ ಇದನ್ನ ಜಡ್ಜ್ಮೆಂಟ್ ಇನ್ನೊಂದ್ಸಲ ರಿವ್ಯೂ ಮಾಡಿ ಅಂತ ಹಾಕ್ತಾರೆ. ಈಗ ಮೊನ್ನೆ ಮೊನ್ನೆ ಕೂಡ ಎಷ್ಟೊಂದಾಯ್ತು ಅಲ್ವಾ, ಇ ಡಬ್ಲ್ಯೂ ಎಸ್ ಬಗ್ಗೆ ಹಾಕಿದ್ರು, ಅದನ್ನ ರಿಜೆಕ್ಟ್ ಮಾಡ್ತಾರೆ ರಿವ್ಯೂ ಪಿಟಿಷನ್. ಈ ತರ ಒಂದೊಂದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ನ. ಮತ್ತೆ ಇದನ್ನು ಹಾಕಿದ್ರು, ಯಾವ್ದು ಸರ್, ಆ ರಾಮ ಜನ್ಮಭೂಮಿದು ಏನು ಡಿಸಿಷನ್ ಆಗಿತ್ತು, ಅದು ಕೂಡ ರಿವ್ಯೂ ಪಿಟಿಷನ್ ಹಾಕಿದ್ರು, ಅದನ್ನು ರಿಜೆಕ್ಟ್ ಮಾಡ್ತು. ತನ್ನ ತೀರ್ಪನ್ನು ಪರಿಶೀಲನೆ ಮಾಡೋದು ಯಾವ ವಿಧಿ ಮುಖಾಂತರ? ವಿಧಿ ಅಥವಾ ಪರಿಚ್ಛೇದ ನೂರ ಮೂವತ್ತೇಳು. ಎಸ್, ವೆರಿ ಗುಡ್. ನೂರ ಮೂವತ್ತೇಳನೇ ಅಡಿಯಲ್ಲಿ India Constitution of India grant Supreme Court power to review any judgment of or orders. Okay, simple question ಇತ್ತು. ನೆಕ್ಸ್ಟ್ ಬರ್ತೇನೆ. ರಾಜ್ಯದ ಸಾರ್ವಜನಿಕ ಸೇವೆಯಲ್ಲಿ ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಪ್ರತ್ಯೇಕಿಸುವ ನಿರ್ದೇಶನ ಈ ಕೆಳಗಿನ ಯಾವ ನಿಧಿ ವಿಧಿಯಲ್ಲಿದೆ ಹೇಳಿ ನೋಡೋಣ. ಅಂದ್ರೆ ನ್ಯಾಯಾಂಗ ಬೇರೆ ಕಾರ್ಯಾಂಗ ಬೇರೆ ಅಂತ ಸಪರೇಟ್ ಮಾಡಿರೋದು ನಿಮ್ಗೆ ಗೊತ್ತಿದೆ, ಭಾಗ ಗೊತ್ತಿರ್ಬೇಕು ನಿಮ್ಗೆ ಯಾವ ಭಾಗದಲ್ಲಿ ಬರುತ್ತೆ ಪಾರ್ಟ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಂತ. ಆದ್ರೆ ಇಲ್ಲಿ ಆರ್ಟಿಕಲ್ ಕೇಳಿದಾನೆ, ಇವೆಲ್ಲ ಆರ್ಟಿಕಲ್ ನೋಡ್ತಾರೆ ನಿಮ್ಗೆ ಗೊತ್ತಾಗ್ಬೇಕು, ಇದೆಲ್ಲ ನಿಮ್ಗೆ ಡಿ ಪಿ ಎಸ್ ಪಿ ಬರುತ್ತೆ ಅಂತ. ಡಿ ಪಿ ಎಸ್ ಪಿ ಎಲ್ಲಿ ಐವತ್ತನೇ ವಿಧಿಯಲ್ಲಿ ಬರುತ್ತೆ ಅಲ್ವಾ, ಐವತ್ತನೇ ವಿಧಿ ಇಲ್ಲಿ ನೋಡಿ, ನ್ಯಾಯಾಂಗ ಕಾರ್ಯಾಂಗದಿಂದ ಬೇರ್ಪಡಿಸುವುದು. Sir D P S P very important ಎಕ್ಸಾಮ್ಸ್ಗೆ, ಮೂಲಭೂತ ಕರ್ತವ್ಯನೂ ಇಂಪಾರ್ಟೆಂಟ್, ಹಕ್ಕುನು ಇಂಪಾರ್ಟೆಂಟ್. ಇವೆಲ್ಲ ನೋಡ್ಕೊಳ್ಳಿ, ಇದ್ರ ಮೇಲೆ ಕ್ವಶನ್ಸ್ ಇರ್ತವೆ ನಿಮ್ಗೆ ಎಕ್ಸಾಮ್ಸ್ ಅಲ್ಲಿ. ನಲವತ್ತ ಏಳು, ನಲವತ್ತೆಂಟು, ನಲವತ್ತೊಂಬತ್ತು ಏನ್ ಹೇಳುತ್ತೆ? ನಲವತ್ತೇಳು ಮದ್ಯಪಾನ ಮಾದಕ ವಸ್ತು ಸೇವನೆ ನಿಷೇಧದ ಬಗ್ಗೆ ಮಾತಾಡುತ್ತೆ. ನಲವತ್ತೆಂಟು ಗೋ ಹತ್ಯೆ ನಿಷೇಧದ ಬಗ್ಗೆ ಮಾತಾಡುತ್ತೆ. ಕೃಷಿ ಪಶುಸಂಗೋಪನೆಯಲ್ಲಿ ವೈಜ್ಞಾನಿಕ ಮಾದರಿಗೆ ಅವಕಾಶದ ಬಗ್ಗೆ ಮಾತಾಡುತ್ತೆ. ಅದರಲ್ಲೇ ನಲವತ್ತೆಂಟು ಎ ನಿಮ್ಗೆ ಪರಿಸರ ಅರಣ್ಯ ಸಂರಕ್ಷಣೆ ಬಗ್ಗೆ ಹೇಳುತ್ತೆ. ನಲವತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಸ್ಮಾರಕ ಐತಿಹಾಸಿಕ ಸ್ಥಳಗಳು ಮತ್ತು ವಸ್ತು ಸಂರಕ್ಷಣೆ ಬಗ್ಗೆ ಹೇಳುತ್ತೆ. ಇವೆಲ್ಲ ನಮ್ಮ ರಾಜ್ಯ ನಿರ್ದೇಶಕ ತತ್ವ ಅಡಿಯಲ್ಲಿ ಭಾಗ ನಾಲ್ಕನ ಅಡಿಯಲ್ಲಿ ಬರುತ್ತೆ ಅಲ್ವಾ, ಉದಾರವಾದಿ ತತ್ವಗಳ ಅಡಿಯಲ್ಲಿ ಬರುತ್ತೆ.
ಫೈನ್ ಸರ್, ನೆಕ್ಸ್ಟ್ ಬಂದ್ಬಿಡ್ತೇನೆ. ಭಾರತದ ಸಂವಿಧಾನದ ಯಾವ ಶೆಡ್ಯೂಲ್ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರವನ್ನು ವಿತರಿಸುತ್ತದೆ? ಸಿಂಪಲ್, ಯಾವ ಸ್ಕೆಡ್ಯೂಲ್ ಅಥವಾ ಅನುಸೂಚಿ? ಅನುಸೂಚಿ ಕೇಂದ್ರ ರಾಜ್ಯಗಳ ನಡುವೆ, ನಾನು ಹೇಳಿದೆ ನಿಮ್ಗೆ ಅಧಿಕಾರ ವಿತರಣೆ. ಸಿಂಪಲ್ ಕ್ವಶನ್ ಇದು. ಫೋರ್ತ್, ಫಿಫ್ತ್, ಯಾಕೆ ಇದನ್ನ ತಗೋತಾ ಇದೀನಿ ಗೊತ್ತಾ? ನಿಮ್ಗೆ ರಿವಿಷನ್ ಆಗ್ಬೇಕು, ಎಕ್ಸಾಮ್ಸ್ ಇದೆ ಈಗ ಪಿ ಪಿ ಎಸ್ ಐ. ಈ ಭಾಗಗಳ ಬಗ್ಗೆ ಆ ಮತ್ತೆ ಆ ಅನುಸೂಚಿಗಳ ಬಗ್ಗೆ ಕೇಳ್ತಾನೆ ಪಿ ಎಸ್ ಐ ಅಲ್ಲಿ. Very good. ಏಳನೇ ಸ್ಕೆಡ್ಯೂಲ್ ನಾನು ಇಲ್ಲಿಂದ ಕಂಪ್ಲೀಟ್ ಲಿಸ್ಟ್ ಕೊಟ್ಬಿಡ್ತೀನಿ. ನಮ್ಮ ಹನ್ನೆರಡು ಅನುಸೂಚಿಗಳು, ಹನ್ನೆರಡು ಅನುಸೂಚಿ ಇದೆ, ದಯವಿಟ್ಟು ನೋಡ್ಕೊಳ್ಳಿ. ಏಳನೇ ಅನುಸೂಚಿ ಒಕ್ಕೂಟ ರಾಜ್ಯ ಪಟ್ಟಿ ಸಮವರ್ತ ಪಟ್ಟಿ ಅಂತ ಹೇಳ್ತಲ್ಲ, ಇದೇ ಕೇಂದ್ರ ರಾಜ್ಯಗಳ ನಡುವೆ ಅದಕ್ಕೆ ಅಧಿಕಾರ ಹಂಚಿಕೆ ಅಂತ. ಅಧಿಕಾರ ಹಂಚಿಕೆ ಅಂದ್ರೇನು? ಯಾವುದ್ರ ಮೇಲೆ ನೀವು ಅಧಿಕಾರ ಮಾಡಬೇಕು, ಯಾವ ಸಬ್ಜೆಕ್ಟ್ ಮೇಲೆ ಅವ್ರ ಅಧಿಕಾರ ಮಾಡಬೇಕು ಅಂತ. ಸೊ ಆ ಸಬ್ಜೆಕ್ಟ್ಸ್ ಅನ್ನೋದು ವಿಷಯ ಅನ್ನೋದು ಯಾವ್ದ್ರಲ್ಲಿ ಬರುತ್ತೆ? Union list, state list, central list ಅಂತೆಲ್ಲ ಬರುತ್ತೆ ಅಲ್ವಾ, ಮತ್ತೆ ಸಮವರ್ತಿ ಪಟ್ಟಿ. ಸೊ ಅದು ಏಳನೇ ಅನುಸೂಚಿಯಲ್ಲಿ ಇದೆ. ನೆಕ್ಸ್ಟ್ ಯಾವ್ದಾದ್ರು ಒಂದು ಭಾಗದ ಬಗ್ಗೆ ಕೇಳ್ತೀನಿ, ಅವಾಗ ಇನ್ನೊಂದಷ್ಟು ಭಾಗದ ಫುಲ್ ಲಿಸ್ಟ್ ಕೊಡ್ತೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಸಂವಿಧಾನದ ಯಾವ ಭಾಗವು ಅಂತಾರಾಜ್ಯ ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಸಂಬಂಧಿಸಿದೆ? ಅಗೇನ್ ಭಾಗಗಳ ಬಗ್ಗೆ ಕಂಪ್ಲೀಟ್ ಲಿಸ್ಟ್ ಕೊಡ್ತೀನಿ ನಾನು ಇವಾಗ, ನೋಡ್ಕೊಳ್ಳಿ. ಎಲ್ಲಾನು ಕೂಡ ಯಾವ್ದು ಬೇಕಾದ್ರೂ ಎಕ್ಸಾಮ್ ಅಲ್ಲಿ ಕೇಳಬಹುದು. ಇದು ಆ ಅಂತಾರಾಜ್ಯ ವ್ಯಾಪಾರ ವಾಣಿಜ್ಯ, ಇಂಟರ್ ಸ್ಟೇಟ್ ಟ್ರೇಡ್ ಮತ್ತೆ ಕಾಮರ್ಸ್ ನಡೆಯೋದು ಯಾವ ಭಾಗದ ಅಡಿಯಲ್ಲಿ, ಭಾಗ ಕೇಳ್ತಾ ಇರೋದು part of the Indian constitution ಅಲ್ಲಿ ಬರುತ್ತೆ ಅಂತ. ಯಾವುದು ಭಾಗ ಹದಿಮೂರು ಅಂತ ಹಾಕ್ತಾ ಇದ್ದೀರಾ, ಭಾಗ ಹನ್ನೊಂದ, ಹದಿಮೂರ, ಹದಿನೇಳ. ನೋಡಿ ಕಂಪ್ಲೀಟ್ ಲಿಸ್ಟ್ ಕೊಟ್ಟಿದ್ದೀನಿ ನೋಡಿ, ನೋಡ್ಕೊಳ್ಳಿ. ಟೋಟಲ್ ಇಪ್ಪತ್ತೆರಡು ಭಾಗಗಳಲ್ಲಿ ಕಂಪ್ಲೀಟ್ ಲಿಸ್ಟ್ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಓಕೆ, ಕಂಪ್ಲೀಟ್ ಇಪ್ಪತ್ತ ಎರಡು ಏಳು ಭಾಗಗಳ ಕಂಪ್ಲೀಟ್ ಲಿಸ್ಟ್ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಯಾವ ಭಾಗದಲ್ಲಿ ಬರುತ್ತೆ ಹೇಳ್ಬೇಕು ಪಟಾಪಟ ಅಂತ, ಇಲ್ಲೇ ನೋಡ್ಕೊಂಡು ಹೇಳಿ ಆನ್ಸರ್ ಮಾಡಿ. ಭಾಗ ಹದಿಮೂರು, ವೆರಿ ಗುಡ್. ಭಾರತ ರಾಜ್ಯ ಕ್ಷೇತ್ರದೊಳಗೆ ವ್ಯಾಪಾರ ವಾಣಿಜ್ಯ ಮತ್ತು ಪರಸ್ಪರ ವ್ಯವಹಾರ ಭಾಗ ಹದಿಮೂರು ಅಡಿಯಲ್ಲಿ ಬರುತ್ತೆ. ಸೊ ಆಪ್ಷನ್ ಸಿ ಯಾರು ಹಾಕಿಲ್ಲ, that is right answer. ನಾನು ಲಿಸ್ಟ್ ಕೊಟ್ಟಿದ್ದೀನಿ, ದಯವಿಟ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ನಾನು ಅದಕ್ಕೆ ಕ್ವಶನ್ಸ್ ತಗೊಂಡು ನಿಮ್ಗೆ ಅನುಸೂಚಿಗಳು, ಭಾಗಗಳು, ವಿಧಿಗಳು ಯಾವ್ದ್ರಿಂದ ಯಾವ್ದ್ರ ಬರುತ್ತೆ, ಸೊ ಇವೆಲ್ಲ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಇದ್ರ ಮೇಲೆ ಸಿಂಪಲ್ ಕ್ವಶನ್ಸ್ ಬರ್ತವೆ ಈ ತರ ಅಷ್ಟೇ. ಭಾಗಗಳ ಬಗ್ಗೆ, ಅನುಸೂಚಿಗಳ ಬಗ್ಗೆ, ವಿಧಿಗಳ ಬಗ್ಗೆ ಇಂಥದ್ದು ಮಿಸ್ ಮಾಡಬಾರ್ದು ನೀವು. ಇದ್ರಲ್ಲಿ ಸ್ಕೋರ್ ನಮ್ ಯಾವತ್ತೂ ಮಿಸ್ ಮಾಡಬಾರ್ದು. ಸೊ ದಯವಿಟ್ಟು ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ ಸ್ನೇಹಿತರೆ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡ್ತಾರೆ ಲೈಕ್ ಮಾಡಿ ಸ್ನೇಹಿತರೆ.
ಓಕೆ, ನಾವು ಇದನ್ನೆಲ್ಲ ಕವರ್ ಮಾಡಿದೀವಿ. ಸಂಪೂರ್ಣ ಭಾರತದ ಸಂವಿಧಾನ ಅಂತ ಒಂದು ಕಂಪ್ಲೀಟ್ ವಿಡಿಯೋ ಮಾಡಿದೀನಿ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತೀನಿ ಬೇಕಂದ್ರೆ, ಅಥವಾ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀವಿ. ಇದನ್ನ ಫಾಲೋ ಮಾಡ್ಕೊಳ್ಳಿ. ಆ ಅದನ್ನ ಬಿಫೋರ್ ಎಕ್ಸಾಮ್ ನಿಮ್ಗೆ ರಿವಿಷನ್ ಆಗುತ್ತೆ, ನೋಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೇನೆ, ಇನ್ನೊಂದಷ್ಟು ಕ್ವಶನ್ ತಗೊಂಡು ಇನ್ನೊಂದು ಸಬ್ಜೆಕ್ಟ್ ತಗೊಂಡು ಬರ್ತೇನೆ. ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ ನಿಮ್ಗೆ, G K related play list ಇದೆ, ರಿವಿಷನ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. Okay, G K link play list. ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡ್ಕೊಳ್ಳಿ, ಯಾಕಂದ್ರೆ ಅಲ್ಲೂ ನಾವು ಲಿಂಕ್ಸ್ ಗಳನ್ನ ಶೇರ್ ಮಾಡ್ತೀವಿ, ಅಲ್ಲಿಂದ ಕೂಡ ನೀವು ರೆಫರ್ ಮಾಡ್ಕೋಬಹುದು. So any doubt before ending this session comment ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much. So any doubt? Fine sir, thank you so much. I will meet you in the next section. Yes yes, thank you so much sir.